Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ಮಧ್ಯಾಹ್ನದ ಬಿಸಿಲಿಗೆ, ಮಟ ಮಟ ಮಧ್ಯಾಹ್ನದ ಬಿಸಿಲಿಗೆ ತಂಪಾಗಿ ಒಂದು ಕಲ್ಲಂಗಡಿ ಜ್ಯೂಸ್ ಮಾಡೋಣ ಸ್ನೇಹಿತರೆ. ಕಲ್ಲಂಗಡಿ ಜ್ಯೂಸ್ ಮಾಡಲಿಕ್ಕೋಸ್ಕರ ಸಣ್ಣಗೆ ಒಂದು ಕಾಲು ಭಾಗದ ಹಣ್ಣನ್ನು ಸಣ್ಣಗೆ ಹೆಚ್ಚಿ ಕರಿ ಕಪ್ಪಗಿರುವಂಥ ಬೀಜಗಳೆಲ್ಲ ತೆಗೆದುಬಿಟ್ಟು ಈ ಥರ ಸಣ್ಣ ಸಣ್ಣ ಹೋಳು ಮಾಡಿಟ್ಕೊಂಡಿದ್ದೀನಿ. ಈ ಹೋಳಿನ ಜೊತೆಗೆ ನಾವೀಗ ಒಂದು ಇಂಚು ಶುಂಠಿ ಸಣ್ಣಗೆ ಸಿಪ್ಪೆ ತೆಗೆದುಬಿಟ್ಟು ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಅದು ಶೀತ ಹೊಡೆಯುತ್ತೆ. ಈಗ ಒಂದು ಅರ್ಧ ನಿಂಬೆಹಣ್ಣಷ್ಟು ಹಾಕ್ತಾಯಿದ್ದೀನಿ. ಅರ್ಧ ಮುಕ್ಕಾಲು ನಿಂಬೆಹಣ್ಣಷ್ಟು ರಸ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಈಗ ಏಲಕ್ಕಿ ಪುಡಿ ಒಂದು ಕಾಲು ಚಮಚದಷ್ಟು ಏಲಕ್ಕಿ ಪುಡಿ. ಈಗ ಅದಕ್ಕೆ ಒಂದು ಒಂದು ಚಿಟಿಕೆಯಷ್ಟು ಸೈಂದುಪ್ಪು, ಸೈಂಧವ ಲವಣ ಅಂತೀವಲ್ಲ ಅದು, ಹೀಗೆ ಇದಿಷ್ಟು ಹಾಕೋಣ. ಈಗ ಸಿಹಿ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೋಬೇಕು. ಯಾಕಂದರೆ ಹಣ್ಣು ತುಂಬ ಸಿಹಿ ಇತ್ತು ಅಂದರೆ ಸಕ್ಕರೆ ಸ್ವಲ್ಪ ಹಾಕ್ಕೊಳ್ಳಿ. ಹಣ್ಣು ಸ್ವಲ್ಪ ಸಪ್ಪೆ ಸಪ್ಪೆ ಇದೆ, ಸ್ವಲ್ಪ ಬೆಳ್ಳ ಬೆಳ್ಳಗಿದೆ ಅಂದವಾಗ ಸ್ವಲ್ಪ ಸಪ್ಪೆ ಬರುತ್ತೆ. ಈ ಥರ ಬಂದವಾಗ ಸ್ವಲ್ಪ ಸಪ್ಪೆ ಬರುತ್ತೆ. ಆವಾಗ ನಾವು ಸ್ವಲ್ಪ ಸಕ್ಕರೆ ನೋಡಿ ಹಾಕ್ಕೊಳ್ಬೇಕು, ಜಾಸ್ತಿ ಏನು ಬೇಕಾಗಲ್ಲ. ಆವಾಗ ಇದಕ್ಕೆ ನೀರೇನು ಬೇಕಾಗಲ್ಲ. ಹೀಗೆ ತಿರುಗ್ಕೊಂಬಂದ್ಬಿಡೋಣ, ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ. ಈಗ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ವೀಡಿಯೋಗಳೆಲ್ಲ ಅಡ್ಡಡ್ಡ ಆಗಿಬಿಟ್ಟಿದೆ, ಅಬ್ಸರ್ವೇ ಮಾಡ್ಕೊಂಡಿಲ್ಲ ನಾನು. ಈಗ ಇದನ್ನು ಸೋಸ್ಕೊಳ್ಳೋಣ. ಒಂದು ಸೋಸ್ಕೊಂಡ್ರೆ ಎಲ್ಲರೂ ಅಪ್ಪಿ ತಪ್ಪಿ ಯಾವುದಾದ್ರು ಬಿಳಿದು ಕರಿದು ಯಾವುದಾದ್ರೂ ಬೀಜ ಇದ್ದರೆ ಅಪ್ಪಿ ತಪ್ಪಿ ಫಿಲ್ಟ್ರ್ ಆದರೆ ಫಿಲ್ಟ್ರ್ ಮಾಡಿದ್ರೆ ಅದರಲ್ಲಿ ಉಳ್ಕೊಳ್ಳುತ್ತೆ. ನೋಡಿದ್ರೆ ಬೆಳ್ಳ ಬೆಳ್ಳಗೆ ತೀರಾ ತೆಗಿಲಿಕ್ಕೆ ಆಗದಿರೋವಂಥ ಬೀಜಗಳೇನಾದರೂ ಇದ್ದರೆ ಫಿಲ್ಟ್ರ್ ಜೊತೆಲಿ ಬಂದ್ಬಿಡುತ್ತೆ. ಈಗ ಜ್ಯೂಸ್ ರೆಡಿ ಇದೆ ಸ್ನೇಹಿತರೆ. ಜ್ಯೂಸು ನಾನೀಗ ಸರ್ವ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಿಮ್ಗೆ ಇಷ್ಟ ಇತ್ತು ಅಂದರೆ ಒಂದು ಐದಾರು ಎಲೆ ತಿರುಗಬೇಕಾದ್ರೇ ಮಿಂಟೆಲೆ ಅಂದರೆ ಪುದೀನ ಎಲೆ ಹಾಕ್ಕೊಳ್ಬೋದು. ಇಲ್ಲದಿದ್ದರೆ ಈಗ ಈಗ ಜ್ಯೂಸ್ ಮೇಲೆ ಒಂದೊಂದು ಎಲೆ ಇಟ್ಕೊಂಡ್ರೆ ಡೆಕೋರೇಟ್ ಆದಾಗೂ ಇರುತ್ತೆ, ಆಮೇಲೆ ಕುಡಿಲಿಕ್ಕೂ ರುಚಿಕಟ್ಟಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಹೇಗೆ ಅನ್ನಿಸ್ತು ಹೇಳಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಬಿಸಿಲಿಗೆ ಯಾವ ಥರದ ಜ್ಯೂಸ್ ಆದ್ರೂ ಇಷ್ಟ ಕುಡಿಬೇಕು ಅನಿಸುತ್ತೆ ಮಧ್ಯಾಹ್ನದ ಹೊತ್ತಿಗೆ. ಹಾಗಾಗಿ ದಿನಕ್ಕೊಂದು ಜ್ಯೂಸಲ್ಲಿ ಈ ಒಂದು ಕಲ್ಲಂಗಡಿ ಜ್ಯೂಸು ಸೇರ್ಪಡೆ ಆಗಿದೆ. ನೋಡೋಣ ನಾಳೆ ಮುಂದಿನ ಯಾವ ಜ್ಯೂಸು ಅಂತ. ಓಕೆ, thank you, ಬಾಯ್ ಸ್ನೇಹಿತರೆ, ನಮಸ್ತೆ.